ಲಕ್ಕೋ ಪಾದ ಗೋವಿಂದ,
ಗೋವಿಂದ,
ಮಡಿ ವೀರಪ್ಪ ಪಾದ ಗೋವಿಂದ,
ಗೋವಿಂದ,
ತಿಮ್ಮಪ್ಪ ಪಾದ ಗೋವಿಂದ, ಗೋವಿಂದ.
ಗೋವಿಂದ.
ನಮಸ್ತೆ ಸ್ನೇಹಿತರೆ, ಇವತ್ತು ವೈಕುಂಠ ಏಕಾದಶಿ. ಆಷಾಢ ಮಾಸದಲ್ಲಿ ಬರುವಂತಹ ವೈಕುಂಠ ಏಕಾದಶಿಗೆ ವಿಶೇಷವಾದಂತಹ ಆದ್ಯತೆ ಇದೆ. ಆ ವೈಕುಂಠ ಏಕಾದಶಿಯಲ್ಲಿ ನಾವೆಲ್ಲ ಕಡಲೆ ಉಂಡೆನ ಮಾಡ್ಕೊಂಡು ತಿಂತೀವಿ. ಈ ಕಡಲೆ ಉಂಡೆನ ಯಾವ ರೀತಿ ಮಾಡೋ ಅಂಥದ್ದು ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಡ್ತೀನಿ ನಿಮಗೆ. ಏನಿಲ್ಲ, ತುಂಬ ಈಸಿ. ನೀವು ಕೂಡ ಮನೇಲಿ ಮಾಡಿಕೊಂಡು ಟ್ರೈ ಮಾಡಿ ತಿನ್ನಿ. ಈ ಕಡಲೆ ಉಂಡೆ ಮಾಡಲಿಕ್ಕೆ ತುಂಬ ಇಂಗ್ರೀಡಿಯೆಂಟ್ಸು ಬೇಡ, ಒಂದು ನಾಲ್ಕು ಐಟಮ್ಸ್ ಇದ್ದರೆ ಸಾಕು. ಆರಾಮಾಗಿ ಕಡಲೆ ಉಂಡೆನ ಮಾಡಿಕೊಂಡು ತಿನ್ಬೋದು. ಶಿವರಾತ್ರಿ ಟೈಮಲ್ಲೂ ಸಹ ಕಡಲೆ ಉಂಡೆನ ಮಾಡ್ಕೊಂಡು ತಿಂತಾರೆ ತುಂಬ ಜನ. ನಾವು ಏಕಾದಶಿಯಲ್ಲಿ ಕಡಲೆ ಉಂಡೆನ ಮಾಡಿಕೊಂಡು ತಿಂತೀವಿ. ಸೊ ಹಾಗಾಗಿ ನಿಮಗೆ ಶೇರ್ ಮಾಡಬೇಕು ಅನಿಸ್ತು, ಹೇಳ್ಕೊಡ್ತಾ ಇದ್ದೀನಿ ಈ ಒಂದು ಕಡಲೆ ಉಂಡೆ ಮಾಡೋದು ಹೇಗೆ ಅಂತ. ನಾನು ಒಂದೆರಡು ಕೆ ಜಿ ಆಗೋಷ್ಟು ಒಂದು ಕಡಲೆನ ತೊಗೊಂಡಿದ್ದೀನಿ. ಆ ಕಡಲೆನ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡ್ಕೊಂಬಿಟ್ಟು ಅದನ್ನೇನು ಮಾಡ್ತೀನಿ ಅಂದರೆ ಒಂದು ಜಾರಿಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಒಂದು ಬಾಣಲೆಗೆ ಅಥವಾ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳಿ. ನಂತರ ಅದಕ್ಕೆ ಕೊಬ್ಬರಿ ತುರಿನ ತುರಿದ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಅಲ್ಲಿ ಕಾಣ್ಬೋದು ಕೊಬ್ಬರಿ ತುರಿ. ಆ ಕೊಬ್ಬರಿ ತುರಿನ ಹಾಕ್ಕೊಂಡಿದ್ದೀನಿ. ಆ ಕಡಲೆ ಹಿಟ್ಟಿಗೆ ಕೊಬ್ಬರಿ ತುರಿ ಹಾಕಿದ್ದೀನಿ. ನಂತರ ಇಲ್ಲಿ ಕಾಣಿಸ್ತಿರೋ ಅಂಥದ್ದು ಕಡಲೆ ಬೀಜ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಕಡಲೆ ಬೀಜನ ಯೂಸ್ ಮಾಡ್ತೀವಿ. ಆ ಕಡಲೆ ಬೀಜನ ಹುರಿದ್ಬಿಟ್ಟು ನೀಟಾಗಿ ಸಿಪ್ಪೆ ತೆಗಿಬೇಕು. ಅಲ್ಲಿ ನನ್ನ ತಂದೆಯವರು ನೀಟಾಗಿ ತೆಗಿತಾ ಇದ್ದಾರೆ, ಆ ರೀತಿ ನೀಟಾಗಿ ತೆಗಿಬೇಕು. ಎರಡು ಭಾಗ ಮಾಡ್ಕೋಬೇಕು ಆ ಕಡಲೆ ಬೀಜನ. ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ನಂತರ ಏನು ಮಾಡ್ತೀವಿ ಅಂತಂದರೆ ಒಂದು ಪಾತ್ರೆಗೆ ಬೆಲ್ಲ ಮತ್ತು ನೀರನ್ನು ಹಾಕಿ ಪಾಕ ಬರೆಸ್ಕೋಬೇಕು. ಆ ಪಾಕ ಚೆನ್ನಾಗಿ ಗಟ್ಟಿಗಿರಬೇಕು, ತುಂಬ ಗಟ್ಟಿ ಇರಬಾರ್ದು, ಮೀಡಿಯಮಾಗಿರಲಿ, ಆಯಿತಾ. ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ ನಾನು, ಹಾಗಾಗಿ ಕಪ್ಪು ಕಾಣಿಸ್ತಾಯಿದೆ ಆ ಪಾಕ, ನಿಮಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು. ಚೆನ್ನಾಗಿ ಕುದಿಬೇಕು. ನಾನಿಲ್ಲಿ ಫುಲ್ ಹಾಕಿದ್ದೆ, ಅದು ಅರ್ಧ ಆಗಿದೆ. ಅಷ್ಟು ಪಾಕ ಚ ಗಟ್ಟಿ ಬರಲಿ, ತುಂಬ ಗಟ್ಟಿ ಬೇಡ, ನೀರು ಥರ ಇರಲಿ, ಓಕೆನಾ. ಆ ಪಾಕ ಕುದ್ದರಷ್ಟು ಚೆನ್ನಾಗಿ ಅನಿಸುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ, ಓಕೆನಾ. ನಾನಿಲ್ಲಿ ಪಾಕನ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ, ನಿಮಗೆ ಕಾಣಿಸ್ಬೋದು. ನಂತರ ಆ ಪಾಕನ ಎತ್ತಿಟ್ಕೊಂಡು ಸ್ವಲ್ಪ ಆರಿಸ್ಕೊಳ್ಳಿ, ತುಂಬ ಆರಿಸ್ಕೊಳಕ್ಕೆ ಹೋಗ್ಬಿಡಿ. ಬಿಸಿ ಬಿಸಿ ಇದ್ದಂಕ್ಲೇ ಆ ಉಂಡೆನ ಕಟ್ಬಿಡ್ಬೇಕು. ಅಲ್ಲಿ ಕಾಣಿಸ್ತಾ ಇರ್ಬೋದು ನೀವು, ಕಡಲೆ ಹಿಟ್ಟಿಗೆ ಸೈಡಲ್ಲಿ ಸ್ವಲ್ಪ ಸ್ವಲ್ಪನೇ ಆ ಒಂದು ಪಾಕನ ಸೋಸ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಬೆಲ್ಲದಲ್ಲಿ ತುಂಬ ಡಸ್ಟೆಲ್ಲ ಇರುತ್ತೆ, ಹಾಗಾಗಿ ಹಿಟ್ಟಿಟ್ಟು ಹೊಟ್ಟು ಹೊಟ್ಟು ಥರ ಇರುತ್ತೆ. ಹಾಗಾಗಿ ಅದನ್ನು ಸೋಸ್ಕೊಳ್ಳಿ. ಆ ಸೋಸ್ಕೊಂಬಿಟ್ಟು ಆ ಉಂಡೆನ ಕಟ್ಕೊಳ್ಳಿ. ಅಲ್ಲಿ ಕಟ್ತಾ ಇದ್ದಾರೆ ನೋಡಿ, ಈ ಥರ ಸೋಸ್ಕೋಬೇಕು. ಜರಡಿ ಅಥವಾ ಯಾವುದಾದ್ರೂ ಕಾಫಿ ಸೋಸೋ ಅಂಥ ಒಂದು ಇದರಲ್ಲಿ ಸೋಸ್ಕೊಂಬಿಟ್ಟು ನೀಟಾಗಿ ಕಲಿಸ್ಕೊಳ್ಳಿ. ಬಿಸಿ ಬಿಸಿ ಇದ್ದಂಕ್ಲೇ ಕಲಿಸ್ಕೊಳ್ಳಿ, ಆವಾಗ ಉಂಡೆ ಕಟ್ಟೋಕ್ಕೆ ಚೆನ್ನಾಗಿ ಅನಿಸುತ್ತೆ. ನೋಡಿ, ನಮ್ಮ ತಾಯಿಯವರು ಕಟ್ತಾ ಇದ್ದಾರೆ. ಆ ಥರ ನೀಟಾಗಿ ಉಂಡೆ ಮಾಡಿಕೊಂಡು ಅದನ್ನು ಸೈಡಿಗೆ ಸಪ್ರೇಟ್ ಎತ್ತಿಟ್ಕೊಳ್ಳಿ, ನೀಟಾಗಿ ಬರುತ್ತೆ ಉಂಡೆ. ಓಕೆನಾ? ಈ ರೀತಿ ಒಂದು ಕಡಲೆ ಉಂಡನ ನೀವು ಪ್ರಿಪೇರ್ ಮಾಡ್ಕೊಳ್ಳಿ. ಹಾಗೆ ಒಂದು ಮನವಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ, ಹಾಗೆ ಚ ಈ ಒಂದು ವಿಡಿಯೋಗೆ ಲೈಕ್ ಕೂಡ ಕೊಡಿ ಅಂತ ಹೇಳಿ ನಿಮ್ಮಲ್ಲಿ ಕಳಕಳಿಯ ಬೇಡಿಕೆನ ಇಡ್ತಾ ಇದ್ದೀನಿ. ದಯವಿಟ್ಟು ನನಗೆ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ನೀವು ಮರಿಬೇಡಿ friends. Thank you so much.